Hi friends, welcome to Sanvi's Smart Kitchen 166 channel. ನೋಡಿ ಫ್ರೆಂಡ್ಸ್, ಮಳೆ ತುಂಬ ಜೋರಾಗಿ ಬರ್ತಾ ಐತ್ರಿ. ಈ ಥರ ಈವ್ನಿಂಗ್ ಟೈಮಲ್ಲಿ ಮಳೆ ಬರ್ತಾ ಇದ್ದರೆ ಬಿಸಿ ಬಿಸಿಯಾಗಿ ಏನಾದರೂ ತಿನ್ನಬೇಕು ಅನಿಸುತ್ತೆ ಅಲ್ವಾ ಫ್ರೆಂಡ್ಸ್. ಹಾಗಾಗಿ eveningsnacks recipe ರೀ, Cabbage pakoda ರೀ. ಗರಿ ಗರಿಯಾದ ಬಿಸಿ ಬಿಸಿ ಪಕೋಡನ ಹೇಗೆ ಮಾಡ್ಕೊಳ್ಳೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೆ ಮುಂಚೆ ವಿಡಿಯೋ ಸ್ಕಿಪ್ ಮಾಡಲಾರ್ದೆ ನೋಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಮೊದಲಿಗೆ ಒಂದು ಬೌಲ್ ಆಗುವಷ್ಟು ಕ್ಯಾಬೇಜ್ನ ಕಟ್ ಮಾಡ್ಕೊಂಡು ಇಟ್ಕೊಂಡಿನಿ ರೀ. ಅದ್ರ ಜೊತೆ ಒಂದು ಈರುಳ್ಳಿ ಕಟ್ ಮಾಡೀನಿ ರೀ, ಹಾಗೆ 4 ಮೆಣಸಿನಕಾಯಿನ ಕಟ್ ಮಾಡ್ಕೊಂಡಿನಿ ರೀ. ಖಾರಕ್ಕೆ ನೀವು ಖಾರ ಮೆಣಸಿನ್ಕಾಯಿ ಒಲ್ಲಂದರೆ ಅಚ್ಚ ಖಾರದ ಪುಡಿನ ಹಾಕ್ಕೊಳ್ಬೋದು ರೀ. ಹಾಗೆ ನೀವು ಖಾರ ಇನ್ನೂ ಜಾಸ್ತಿ ತಿಂತಾ ಇದ್ದರೆ ಮೆಣಸಿನಕಾಯಿ ಜೊತೆ ಅಚ್ಚ ಖಾರದ ಪುಡಿ ಕೂಡ ಹಾಕ್ಕೊಳ್ರಿ, ಇಲ್ಲಾಂದರೆ ಮೆಣಸಿನಕಾಯಿನೇ ಕುಟ್ಟಿ ಪುಡಿ ಮಾಡಿ ಕೂಡ ಹಾಕ್ಕೊಳ್ಬೋದು ರೀ. ಆಮೇಲೆ ಮೈದಾ ಹಿಟ್ಟು ತೊಗೊಂಡಿನಿ ರೀ 1 ಕಪ್ಪಿನಷ್ಟು. ಮೈದಾ ಹಿಟ್ಟು ಬದಲು ಬೇಕಿದ್ದರೆ 2 ಟೇಬಲ್ ಸ್ಪೂನ್ದಷ್ಟು ಕಾರ್ನ್ಫ್ಲವರ್ ಹಿಟ್ಟು ಕೂಡ ತೊಗೊಳ್ರಿ. ನಂತರ 1 ಬೌಲ್ದಷ್ಟು ಕಡಲೆ ಹಿಟ್ಟು ತೊಗೊಂಡೀನಿ ರೀ. ಹಾಗೆ ಸ್ವಲ್ಪ ಅಜ್ವೇನು ಹಾಕ್ಕೊಂಡೀನಿ ರೀ. ಆಮೇಲೆ ಸ್ವಲ್ಪ ಸೋಡಾನ ಹಾಕ್ಕೊಂಡೀನಿ ರೀ. ನಂತರ ಅಚ್ಚ ಖಾರದ ಪುಡಿನ ಹಾಕ್ಕೊಂಡೀನಿ ರೀ. ಸ್ವಲ್ಪ ಖಾರ ಇರಲಿ ಅಂಥೇಳಿ ಅಚ್ಚ ಖಾರದ ಪುಡಿ 1 ಟೇಬಲ್ ಸ್ಪೂನ್ ಹಾಕ್ಕೊಂಡೀನಿ ರೀ. ನಂತರ ಅರಶಿಣ ಕೂಡ ಅರ್ಧ ಟೇಬಲ್ ಸ್ಪೂನ್ದಷ್ಟು ಹಾಕ್ಕೊಂಡೀನಿ ರೀ. ಆಮೇಲೆ ಇದಕ್ಕೆ ಕಟ್ ಮಾಡಿಕೊಂಡಿರುವ ಮಿಶ್ರಣನ ಹಾಕ್ಕೊಳ್ತೀನಿ ರೀ. ಕ್ಯಾಬೇಜು, ಈರುಳ್ಳಿ, ಹಾಗೆ ಮೆಣಸಿನಕಾಯಿ ಮತ್ತು ಕಡಿಪತ್ತನ ಹಾಕ್ಕೊಂಡೀನಿ ರೀ. ಬೇಕಿದ್ದರೆ ನೀವು ಇದಕ್ಕೆ 2 ಎಲೆ ಪಾಲಕ್ ಸೊಪ್ಪನ್ನು ಹಾಕ್ಕೊಳ್ರಿ, ಹಾಗೆ ಕೊತ್ತಂಬರಿ ಕೂಡ ಹಾಕ್ಕೊಳ್ರಿ. ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ ರೀ. ಹಾಗೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕ್ರಿ. ತಿಳಿ ಆದರೆ ಚೆನ್ನಾಗಿರಲ್ಲ ಫ್ರೆಂಡ್ಸ್, ಎಣ್ಣೆ ಹಿಡಿಯುತ್ತೆ ರೀ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಸ್ಕೊಳ್ರಿ. ಭಾಳ ಗಟ್ಟಿನೂ ಕಲಸೋಬೇಡ್ರಿ, ಈ ರೀತಿಯಲ್ಲಿ ಕಲಸೋಳ್ರಿ. ಆಮೇಲೆ 5 ನಿಮಿಷ ಹಿಟ್ಟು ನೆನೆಯಲು ಇಡನ್ರಿ. ನೋಡಿರಿ, ನಂತರ ಈ ರೀತಿಯಲ್ಲಿ ನೆನೆದೈತೆ ನೋಡಿರಿ ಹಿಟ್ಟು. ನಂತರ ಈ ಕಡೆ ಗ್ಯಾಸ್ನ ಆನ್ ಮಾಡಿಕೊಂಡು ಒಂದು ಕಡಾಯಿನ ಇಟ್ಕೋತೀನಿ ರೀ. ಅದಕ್ಕೆ ಎಣ್ಣೆ ಕೂಡ ಹಾಕ್ಕೊಳ್ತೀನಿ ರೀ. ನಿಮಗೆ ಕರಿಯಲು ಎಷ್ಟು ಬೇಕು ಎಣ್ಣೆ ಅಷ್ಟು ಹಾಕ್ಕೊಳ್ರಿ. ಆಮೇಲೆ ಎಣ್ಣೆ ಕಾಯಲು ಬಿಡ್ತೀನಿ ರೀ. ನೋಡಿರಿ, ಎಣ್ಣೆ ಕಾಯ್ದೈತೋ ಇಲ್ಲೋ ಅಂಥೇಳಿ ಚೆಕ್ ಮಾಡ್ಕೊಳ್ಳೋದ್ರಿಂದ ಒಂದು ಸ್ವಲ್ಪನೇ ಮಿಶ್ರಣನ ಹಾಕ್ಕೊಳ್ತೀನಿ ರೀ. ಹಾಕ್ಕೊಂಡು ನೋಡಿರಿ, ಈ ರೀತಿಯಲ್ಲಿ ಎಣ್ಣೆ ಕಾಯ್ದಿದ್ರೆ ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರ್ತಾವ್ರಿ. ಇವಾಗ ಮಿಶ್ರಣ ಎಣ್ಣೆಯಲ್ಲಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ರೀ. ನೋಡಿರಿ ಫ್ರೆಂಡ್ಸ್, ಎಣ್ಣೆ ಎಷ್ಟು ಚಂದ ಕಾಯ್ದೈತ್ರಿ. ಈ ಥರ ಹಾಕಿದ ತಕ್ಷಣ ಗುಳ್ಳೆ ಗುಳ್ಳೆಗಳು ಬರ್ಬೇಕ್ರಿ. ಹಾಗೆ ಎಣ್ಣೆ ಕಾಯ್ದಿರ್ಬೇಕ್ರಿ ನೋಡಿರಿ. ಆಮೇಲೆ ಎರಡು ಕಡೆಯೂ ಕೆಂಪು ಬಣ್ಣ ಬರೋವರೆಗೂ ಫ್ರೈ ಮಾಡ್ಕೋಬೇಕ್ರಿ. ನೋಡಿರಿ ಎಷ್ಟು ಚಂದ ಕಾಣಕತ್ತಾವ್ರಿ. Cabbage pakoda ತುಂಬ ಟೇಸ್ಟಿಯಾಗಿ ಕ್ರಿಸ್ಪಿಯಾಗಿ ಬಂದಾವ್ರಿ. ಹಾಗೆ ನಿಮ್ಮ ಮನೆಯಲ್ಲಿ ಕೂಡ ಒಮ್ಮೆ ಮಾಡ್ಕೊಳ್ರಿ. ಇದ್ರ ಜೊತೆ ನಾನು ಮಳೆ ಬರ್ತಾ ಇದ್ದ ಸಲುವಾಗಿ ನಮಗೆ ಬ್ಲ್ಯಾಕ್ ಟೀ ಕುಡಿಬೇಕನ್ಸಿತ್ರಿ, ಹಾಗಾಗಿ ಬ್ಲ್ಯಾಕ್ ಟೀನ ಮಾಡ್ಕೊಂಡಿನಿ ರೀ. ನೀವು ಕೂಡ ಈ ಬಿಸಿ ಬಿಸಿಯಾದ ಗರಿ ಗರಿಯಾದ ಕ್ಯಾಬೇಜ್ ಪಕೋಡನ ಮನೆಯಲ್ಲಿ ಮಾಡ್ಕೊಳ್ರಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂದ್ಕೊಳ್ತೀನಿ ರೀ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆ ಪಕ್ಕದಲ್ಲಿ ಕಾಣುತ್ತಿರುವ ಬೆಲ್ ಬಟನ್ನ ಒತ್ತಿ. ಧನ್ಯವಾದಗಳು ರೀ.